Audio Jungle. Audio Jungle.
ಜಕ್ಕಲಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮಾಚರಣೆ. ಗದಗ ಜಿಲ್ಲೆ ರೋಣ ತಾಲೂಕಿನ ಚಕ್ಕಲಿಯ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆ ಮತ್ತು ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ, ಸರ್ಕಾರಿ ಕಿರಿಯ ಉರ್ದು ಶಾಲೆ ಚಕ್ಕಲಿಯಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅಂದಪ್ಪ ಮಾದರ್ ಅವರ ಉಪಸ್ಥಿತಿಯಲ್ಲಿ ಶಾಲೆಯ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ನೂರ ಐವತ್ತಾರನೇ ಜಯಂತಿ ಮತ್ತು ದೇಶದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ನೂರ ಇಪ್ಪತ್ತೊಂದನೇ ಜಯಂತಿಯನ್ನ ಭಾವಚಿತ್ರಗಳಿಗೆ ಪುಷ್ಪ ನಮನ ಮಾಡುವ ಮೂಲಕ ಜಯಂತಿಯನ್ನ ನಿಯಮಬದ್ಧವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್ ಬಿ ಗವಿ ಮತ್ತು ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯಿನಿ ಮತ್ತು ಎ ಬಿ ಚಕ್ಕಲಿ, ಶಿಕ್ಷಕರು ಎ ವಿ ಕುಂಬಾರ್ ಮತ್ತು M V Talikote, A P Shettar, S A Palle ಮತ್ತು ಸಿ ಎಸ್ ಗೋಡೆಸವಾರ್ ಮತ್ತು ವಿ ಎಸ್ ದಿಂಡೂರ್ ಮತ್ತು ಪಿ ಜಿ ಹುಲಿಯೋಳ್ ಹುಲಿಯಗೋಳ್ ಮತ್ತು ಎಸ್ ಎಸ್ ಯಲ್ಲರೆಡ್ಡಿ, ಇನ್ನು ಅನೇಕ ಶಿಕ್ಷಕ ಶಿಕ್ಷಕಿಯರು ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು. ವರದಿ ಎಸ್ ವಿ ಸಂಕನಗೌಡ್ರ.
Bhagat Singh. They may kill me, but they cannot cannot kill my ideas. They may crush my body, but my spirit will live on. May every Indian who fight for justice and freedom.
ಅದ ರೀ, ಅಲ್ಲಿಂದ ಅಲ್ಲಿಂದ.
Jai Hind.
ಜೈ ಹಿಂದ್.
ಹಾ, ಮತ್ತೆ ಯಾರ?